ಶರಾವತಿ ನದಿಯಲ್ಲಿ ಬೋಟಿಂಗ್ ನಡೆಸುವವರು ಗುಂಡಾಗಿರಿ ನಡೆಸುತ್ತಿದ್ದಾರೆ. ಕೇಳಿದರೆ ಪೊಲೀಸ್ ಇಲಾಖೆಗೆ ಪ್ರತಿ ತಿಂಗಳು 5 ಲಕ್ಷ ಮಂತ್ಲಿ ಕೊಡ್ತೇವೆ ಎನ್ನುತ್ತಾರೆ. ಹಗಲಲ್ಲಿ ಬೋಟಿಂಗ್ನವರು, ರಾತ್ರಿ ಮರಳು ವಾಹನದವರಿಂದ ಸ್ಥಳೀಯರಿಗೆ ನೆಮ್ಮದಿ ಇಲ್ಲದಂತೆ ಆಗಿದೆ. ಇಂತಹ ಗುಂಡಾಗಿರಿ ತಡೆಯದಿದ್ದರೆ ಮುಂದಾಗುವ ಗುಂಪು ಘರ್ಷಣೆಗೆ ಪೊಲೀಸ್ ಇಲಾಖೆಯೇ ನೇರ ಹೊಣೆ ಎಂದು ಪಟ್ಟಣ ಪಂಚಾಯತ್ ಸದಸ್ಯ, ಮೀನುಗಾರ ಮುಖಂಡ ಶಿವರಾಜ್ ಮೇಸ್ತಾ ಹೇಳಿದರು. ಅವರು ಪಟ್ಟಣದ ಕೆಳಗಿನ ಪಾಳ್ಯದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಶರಾವತಿ ಮೀನುಗಾರರ ದೊಡ್ಡ ಆಸ್ತಿ. ನೆರೆ ಹಾವಳಿ ಮತ್ತು ಇತರೆ ತೊಂದರೆ ಆದಾಗ ಮೊದಲು ಮುಟ್ಟುವವರು ಮೀನುಗಾರರು. ಆದರೆ ಇವತ್ತು ಮೀನುಗಾರರಿಗೆ ತೊಂದರೆ ಆಗುತ್ತಿದೆ. ಶರಾವತಿ ನದಿಯಲ್ಲಿ ಲೆಕ್ಕಕ್ಕೂ ಮೀರಿ ಬೋಟಿಂಗ್ ಡಿಂಗಿಗಳು ಸಂಚಾರ ಮಾಡುತ್ತಿರುವುದರಿಂದ ಮೀನುಗಾರಿಕೆಗೆ ಕ್ಷಾಮ ಬಂದಿದೆ. ಮೀನುಗಾರರು ಮೀನುಗಾರಿಕೆಗೆ ತೆರಳಿದರೆ 300 ರೂಪಾಯಿ ದುಡಿಮೆ ಆಗುತ್ತಿಲ್ಲ. ಖಾಲಿ ಕೈಯಲ್ಲಿ ಬಂದಿದ್ದು ಇದೆ. ಹೀಗಾಗಿ ಮೀನುಗಾರರು ಬೋಟಿಂಗ್ ಉದ್ಯಮಕ್ಕೆ ಹೋಗುತ್ತಿದ್ದವರು ಇದ್ದಾರೆ ಎಂದರು. ಬೋಟಿಂಗ್ ಉದ್ಯಮದಲ್ಲಿ ಜಾಗ ಕೊಟ್ಟವರು ಹೊನ್ನಾವರ ಪಟ್ಟಣದವರು. ಬೆಳಗ್ಗೆಯಿಂದ ಸಂಜೆ ತನಕ ಶಬ್ದ ಮಾಲಿನ್ಯ ತಡೆದುಕೊಳ್ಳುತ್ತಿದ್ದವರು ಹೊನ್ನಾವರ ಪಟ್ಟಣದವರು. ಸ್ವಂತ ಮನೆಯ ಕಾರನ್ನು ಪಾರ್ಕ್ ಮಾಡಲು ಆಗದ ಪರಿಸ್ಥಿತಿಯಲ್ಲಿ ಸ್ಥಳೀಯರು ಇದ್ದಾರೆ. ಹಗಲಲ್ಲಿ ಬೋಟ್ ಗದ್ದಲವಾದರೆ ರಾತ್ರಿ 50ರಿಂದ 100 ಟ್ರಿಪ್ ಮರಳು ವಾಹನ ಸಂಚಾರ ಮಾಡುತ್ತಿದೆ. ಸ್ಥಳೀಯರು ಸುಖವಾಗಿ ನಿದ್ದೆ ಮಾಡದ ಪರಿಸ್ಥಿತಿಗೆ ಬಂದು ತಲುಪಿದ್ದಾರೆ. ಹೀಗಿದ್ದು ಸ್ಥಳೀಯರು ಗಲಾಟೆ ಮಾಡದೆ ಸಹಿಸಿಕೊಂಡು ಇದ್ದರು ಎಂದರು. ಸ್ಥಳೀಯವಾಗಿ 5 ವರ್ಷ ಅಗ್ರಿಮೆಂಟ್ ಆಗಿರುವ ಜಾಗವನ್ನು ಈಗ ಬೇರೆಯವರಿಗೆ ಅಗ್ರಿಮೆಂಟ್ ಮಾಡಲಾಗಿದೆ. ಕಾನೂನು ಪ್ರಕಾರ ಮಾಡುವುದು ಬಿಟ್ಟು ಗಲಾಟೆ ಮಾಡುತ್ತಿದ್ದಾರೆ. ವಾಸುದೇವ್ ಮೇಸ್ತಾ ಇವರಿಗೆ ಸಂಬಂಧಪಟ್ಟ ಸರ್ಕಾರಿ ಜಾಗದಲ್ಲಿ ಇರುವ ಮನೆಯನ್ನು ಮಧ್ಯರಾತ್ರಿಯಲ್ಲಿ ಬಂದು ಧ್ವಂಸ ಮಾಡಿದ್ದಾರೆ. ಇದರಿಂದ ಕೊಂಕಣ ಖಾರ್ವಿ ಸಮಾಜಕ್ಕೆ ಮತ್ತು ಮೀನುಗಾರರಿಗೆ ತುಂಬಾ ನೋವಾಗಿದೆ. ನಮ್ಮ ಸಮಾಜ ಯಾರಿಗಾದರೂ ಅನ್ಯಾಯವಾದರೆ ಮುಂದೆ ನಿಂತು ತೀರ್ಮಾನ ಮಾಡುವವರು. ಮೀನುಗಾರರ ಮೇಲೆ ಸವಾರಿ ನಡೆಯುತ್ತಿದೆ. ಪೊಲೀಸ್ ಇಲಾಖೆ ಇಂಥವರ ಮೇಲೆ ಪ್ರಕರಣ ತೆಗೆದುಕೊಳ್ಳಲು ಹಿಂದೇಟು ಹಾಕುತ್ತಿದೆ ಎಂದರು. ರಸ್ತೆ ಅಂಚಿನಲ್ಲಿ ನಿಂತು ವಾಹನ ತಡೆಯುವುದು ನಿಲ್ಲಿಸಬೇಕಿದೆ. ಏಜೆಂಟರ ಹಾವಳಿ ಅತಿಯಾಗಿದೆ. ಪ್ರವಾಸಿಗರ ಸುಲಿಗೆ ನಡೆಯುತ್ತಿದೆ. ಕ್ರಿಮಿನಲ್ ಕೇಸ್ನಲ್ಲಿ ಇದ್ದವರು ಗುಂಡಾಗಿರಿ ಮಾಡುತ್ತಿದ್ದಾರೆ. ಪ್ರಶ್ನೆ ಮಾಡಿದರೆ ಸಚಿವ ಮಂಕಾಳ್ ವೈದ್ಯರ ಹೆಸರು ಹೇಳುತ್ತಾರೆ. ಸಚಿವರ ಹೆಸರು ತೆಗೆದು ಮೀನುಗಾರರ ಮೇಲೆ ದಬ್ಬಾಳಿಕೆ ಮಾಡುತ್ತಿದ್ದಾರೆ. ಪೊಲೀಸರಿಗೆ ಪ್ರತಿ ತಿಂಗಳು 5 ಲಕ್ಷ ಮಂತ್ಲಿ ಕೊಡುತ್ತೇವೆ. ಪೊಲೀಸರು ಯಾವುದೇ ಕ್ರಮ ತೆಗೆದುಕೊಳ್ಳುವುದಿಲ್ಲ. ನಾವು ಮಾಡಿದ್ದೇ ದರ್ಬಾರ್ ಎನ್ನುತ್ತಾರೆ. ಇಷ್ಟು ವರ್ಷ ಕಾಣದ ರೌಡಿಸಂ ಈಗ ನೋಡುತ್ತಿದ್ದೇವೆ. ಮುಂದೆ ಆಗುವ ಗುಂಪು ಘರ್ಷಣೆಗೆ ಪೊಲೀಸ್ ಇಲಾಖೆ ನೇರ ಹೊಣೆ ಎಂದರು. ಬೋಟಿಂಗ್ ನಡೆಯುವ ಪ್ರದೇಶದಲ್ಲಿ ಸೂಕ್ತ ಬಂದೋಬಸ್ತ್ ಮಾಡಬೇಕು. ವಾಹನ ಅಡ್ಡಗಟ್ಟುವವರ ಮೇಲೆ ಕಟ್ಟುನಿಟ್ಟಿನ ಕಾನೂನು ಕ್ರಮವಾಗಬೇಕು. ಪ್ರವಾಸೋದ್ಯಮ ಇಲಾಖೆಯ ಕೌಂಟರ್ ನಿರ್ಮಾಣ ಆಗಬೇಕು. ಟೋಕನ್ ಸಿಸ್ಟಮ್ ಜಾರಿಗೆ ಮಾಡಬೇಕು. ಸಿಆರ್ಜೆಡ್ ಜಾಗದಲ್ಲಿ ಬೋಟಿಂಗ್ ದಂಧೆ ನಡೆಯುತ್ತಿದೆ. ಶಾಂತ ರೀತಿಯಲ್ಲಿ ನಡೆಯಲಿ. ಇದೇ ರೀತಿ ಗೂಂಡಾಗಿರಿ ಮುಂದುವರೆದರೆ ಬೋಟಿಂಗ್ ಉದ್ಯಮ ಸರ್ಕಾರೀಕರಣ ಮಾಡುವಂತೆ ಆಗ್ರಹ ಮಾಡುತ್ತೇವೆ ಎಂದರು.
ಈ ಬೋಟಿಂಗಿಗೆ ಈ ಜಾಗವನ್ನು ನೀಡಿದಂಥವರು ಕೂಡ ಹೊನ್ನಾವರದವರು. ಬೆಳಗಿಂದ ಸಂಜೆವರೆಗೆ ಶಬ್ದ ಮಾಲಿನ್ಯವನ್ನು ಸಹಿಸುವಂಥದ್ದು ಹೊನ್ನಾವರದವರು. ಒಂದು ಸ್ವಂತ ಮನೆಯ ಒಂದು ಕಾರನ್ನು ಕೂಡ ಪಾರ್ಕ್ ಮಾಡಲಿಕ್ಕೆ ಆಗದಂಥ ಪರಿಸ್ಥಿತಿಯಲ್ಲಿ ಹೊನ್ನಾವರ ಈ ಭಾಗದಲ್ಲಿ ವಾಸಿಸುವಂಥ ಜನರು ಒದ್ದಾಡ್ತಾ ಇದ್ದಾರೆ. ರಾತ್ರಿಗೂ ಕೂಡ ಹಾಗೆ ಸುಮಾರು ರೇತಿ ಬಂದಾಗಿದೆ ಅಂತ ಹೇಳ್ತಾರೆ. ಆದರೆ ರಾತ್ರಿಗೆ 50ರಿಂದ 100 ಟ್ರಿಪ್ಪರ್ಗಳು ಈ ದಾರಿಯಲ್ಲಿ ಸಂಚರಿಸುವುದರಿಂದ ರಾತ್ರಿ ಕೂಡ ಜನರು ಒಂದು ಸುಖವಾಗಿ ನಿದ್ದೆ ಮಾಡದಂಥ ಪರಿಸ್ಥಿತಿ ಕಂಡು ಬರ್ತಾ ಇದೆ. ಆದರೂ ಇಲ್ಲಿಯ ಸಾರ್ವಜನಿಕರು ತುಂಬ ಅಮಾಯಕರು, ಯಾವುದೇ ಒಂದು ಸಹಿಸ್ಕೊಂಡು ಯಾವುದೇ ಗಲಾಟೆಗೆ ಹೋಗದೆ ಮಾಡ್ಕೊಂಡು ಹೋಗಲಿ ಬಿಡಿ ಅಂತ ಹೇಳ್ಕೊಂಡು ವಿಚಾರದಲ್ಲಿ ಇದ್ದಂಥವ್ರು, ಕೇಸಲ್ಲಿ ಇದ್ದಂಥವ್ರು. ಆದರೆ ಅವರ ವಿರುದ್ಧ ನಾವು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದರೆ ಅವರ ಒಂದು ಕಂಪ್ಲೇಂಟನ್ನು ಕೂಡ ತಗೊಳ್ಳದೇ ಇರುವಂಥದ್ದು. ನಾವು ಹೆಚ್ಚು ಕೇಳಿದರೆ ಮಾನ್ಯ ಸಚಿವರಿಗೆ ಮಾತಾಡಿ ಅಂತ ಹೇಳ್ತಾರೆ. ಆದರೆ ಮಾನ್ಯ ಸಚಿವರ ಮೇಲೆ ನಮಗೆ ಅತೀವ ಗೌರವ ಇದೆ. ಆದರೆ ಇಂಥ ಒಂದು ಸಣ್ಣ ಪ್ರಕರಣಕ್ಕೆಲ್ಲ ಅವರು ತಲೆ ಹಾಕುವಂಥವರಲ್ಲ. ಆದರೆ ಸಚಿವರ ಹೆಸರು ತಕೊಂಡು ಮೀನುಗಾರರ ಮೇಲೆ ಬಾರ್ ಹೆಚ್ಚಿನ ಒಂದು ದೌರ್ಜನ್ಯ ನಡೀತಾ ಇದೆ. ಕಾಸರಗೋಡದಲ್ಲೂ ಕೂಡ ಪೊಲೀಸರಿಂದ ದೌರ್ಜನ್ಯ ನಡೀತು. ಇವತ್ತು ನಮಗೆ ಹೊಟ್ಟೆಪಾಡಿಗಾಗಿ ನಾವೇನಾದರೂ ಮೀನುಗಾರರು ದಂಧೆಯನ್ನು ಮಾಡ್ತಾ ಇದ್ರೆ ಈಗ ನಮ್ಮ ಮೇಲೂ ಕೂಡ ದೌರ್ಜನ್ಯ ನಡೀತಾ ಇದೆ. ಮತ್ತು ಮೇಲಾಗಿ ಹೇಳ್ತಾರೆ, ನಾವು ಬೋಟಿಂಗಿಂದ ಪೊಲೀಸರಿಗೆ ತಿಂಗಳಿಗೆ 5 ಲಕ್ಷ ನಾವು ಮಂತ್ಲಿಯನ್ನು ನೀಡ್ತಾ ಇದ್ದೇವೆ. ಪೊಲೀಸರು ನಮ್ಮ ಮೇಲೆ ಯಾವುದೇ ಕ್ರಮ ತೆಗೆದುಕೊಳ್ಳೋದಿಲ್ಲ. ನಾವು ಮಾಡಿದ್ದೇ ದಾರಿ, ನಾವು ಮಾಡಿದ್ದೇ ದರ್ಬಾರ್ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ನಮಗೆ ಇಷ್ಟು ವರ್ಷಗಳ ಕಾಲ ನಮಗೆ ಇಂಥ ಎಲ್ಲ ಗುಂಡಾಗಿರಿ ನಾವು ನೋಡಲಾಗಿದ್ರು. ಆದರೆ ಇವತ್ತು ಹೊನ್ನಾವರದಲ್ಲಿ ಗುಂಡಾಗಿರಿ ಕಂಡು ಬರ್ತಾ ಇದೆ. ಇದಕ್ಕೆ ಏನಾದರೂ ಪೊಲೀಸರು ಕಡಿವಾಣ ಹಾಕದೇ ಇದ್ರೆ ನಾಳೆ ದಿವಸ ಆಗುವಂತ ಗುಂಪು ಗಲಭೆಗೆ ಪೊಲೀಸರೇ ಕಾರಣ ಆಗ್ತಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ದಯವಿಟ್ಟು ಪೊಲೀಸರು ಸೂಕ್ತ ಬಂದೋಬಸ್ತ್ ಮಾಡಬೇಕು.
ಕರವೇ ಅಧ್ಯಕ್ಷ ಉದಯರಾಜ್ ಮೇಸ್ತಾ ಮಾತನಾಡಿ, ಬೆಳಗ್ಗೆಯಿಂದ ರಾತ್ರಿ 9 ಗಂಟೆ ತನಕ ಬೋಟಿಂಗ್ ವ್ಯವಹಾರ ನಡೆಯುತ್ತದೆ. ರಾತ್ರಿಯಿಂದ ಬೆಳಗ್ಗೆ ತನಕ ಮರಳು ಸಾಗಾಟ ನಡೆಯುತ್ತಿದೆ. ಸ್ಥಳೀಯರು ಇರುವುದು ಹೇಗೆ? ಇದೀಗ ನಮ್ಮ ಜಾಗವನ್ನು ಒಳಗೆ ಹಾಕಿಕೊಳ್ಳಲು ಮುಂದಾಗಿದ್ದಾರೆ ಎಂದರು. ಸ್ಥಳೀಯ ಶಂಕರ್ ಮೇಸ್ತಾ ಮಾತನಾಡಿ, ನಮ್ಮ ಮಾವನ ಜಾಗವನ್ನು 50ಕ್ಕಿಂತ ಹೆಚ್ಚು ಜನರು ರಾತ್ರಿಗೆ ಬಂದು ಕೆಡವಿದ್ದಾರೆ. ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದರೂ ಇಲ್ಲಿ ತನಕ ಪಂಚನಾಮೆ ಮಾಡಿಲ್ಲ. ಆರೋಪಿಗಳನ್ನು ಗುರುತಿಸುವ ಕೆಲಸವನ್ನೂ ಮಾಡಿಲ್ಲ ಎಂದರು.
ಅವರು 35 ವರ್ಷಗಳಿಂದ ಹೋಟೆಲನ್ನು ನಡೆಸ್ಕೊಂಡು ಬಂದಿದ್ದಾರೆ. ಇವಾಗ ಅವರು ಕೊಟ್ಟಂಥ ವ್ಯಕ್ತಿಗಳು ಅಂದರೆ ಫಸ್ಟ್ ಪಾರ್ಟಿ ಅವರು ಆ ಜಾಗವನ್ನು ಮಾರಿದಂಥ ವ್ಯಕ್ತಿ ಒಂದು ಪೇಪರ್ ಮೇಲೆ ಕರಾರು ಪತ್ರವನ್ನು ಬರ್ಸ್ಕೊಂಡಿದ್ರು. ಕಡೆಗೆ ಇವಾಗ ರೀಸೆಂಟಾಗಿ ಒಂದು 2 ವರ್ಷಗಳ ಹಿಂದೆ ಅವ್ರೇನು ಮಾಡಿದ್ದಾರೆ ಅಂದರೆ, ಆ ಜಾಗವನ್ನು ಇವರಿಗೆ ಗೊತ್ತಿಲ್ಲದಿರೋ ಥರ ಅವರು ಬೇರೆಯವರಿಗೆ ಮಾರಾಟ ಮಾಡಿದ್ದಾರೆ. ಇವಾಗ ಅವರು ಬಂದು ಏನು ಮಾಡಿದ್ದಾರೆ ಅಂತಂದರೆ, ಈಗ ರೀಸೆಂಟಾಗಿ ತಗೊಂಡಿರೋಂಥ ಜಾಗದವರು ಇಲ್ಲಿ ಬಂದು ನಾವು ಹಾಕಿರುವಂಥ ಈ ಜಾಗವನ್ನು ಎಲ್ಲರನ್ನು ಒತ್ತುವರಿ ಮಾಡ್ಕೊಂಡಿದ್ದು, ಈ ಜಾಗದ ಮೇಲೆ ಕೂಡ ನಮಗೆ ಅಧಿಕಾರ ಇದೆ, ಆ ಜಾಗವನ್ನು ನಾವು ನಮಗೆ ಸೇರಿದ್ದು ಅಂತ ಹೇಳ್ಕೊಂಡು ಇವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಇವರು ಒಬ್ಬರೇ ಇರುವಂಥ ಹೊತ್ತಿನಲ್ಲಿ ಬಂದು ಸರಿಸುಮಾರು ಒಂದು 50-60 ಜನ ಬಂದ್ಕೊಂಡು ಇವರಿಗೆ ದೌರ್ಜನ್ಯ ಮಾಡ್ತಿದ್ದಾರೆ, ಇವ್ರ ಮೇಲೆ ಹೊಡೆಯೋಕೆ ಬರ್ತಿದ್ದಾರೆ ಇಲ್ಲಿ ಯಾರದೇ ಇರೋ ಹೊತ್ತಿನಲ್ಲಿ. ಆದ್ರೆ ಆ ಕಂಪೌಂಡನ್ನು ಕಟ್ಟಿದಂಥ ಆ ಆರಕ್ಷಕರು ಕೂಡ ಬಂದು ಅವರು ಸರಿ ಅಲ್ಲಿ ಆರಕ್ಷ ಠಾಣೆಗೆ ಕರ್ಕೊಂಡೋಗಿ ಮಾತಾಡಿದ್ರು. ಇದು ಸಮಸ್ಯೆಯನ್ನು ನಾವು 22ನೇ ತಾರೀಕಿಗೆ ಎಲ್ಲರೂ ಕೂತ್ಕೊಂಡು ಬಗೆಹರಿಸಿಕೊಳ್ಬೇಕೆಂದು ಹೇಳಿದ್ರು. ಆದರೂ ಕೂಡ ಅದೇ ಸಾಯಂಕಾಲ ಬಂದು ಒಂದು 40-30 ಜನ ಬಂದು ಆ ಕಂಪೌಂಡನ್ನು ಮುರಿದು ಹಾಕಿದ್ದಾರೆ. ಇವರು ಕೇಳೋಕೆ ಹೋದಾಗ ಇವರಿಗೆ ತಳ್ಳಿ ಇವರಿಗೆ ಹೊಡೆಯೋಕೆ ಬಂದಿದ್ದಾರೆ. ಆಮೇಲೆ ರಾತ್ರೋರಾತ್ರಿ ಬಂದು ಯಾರಿಗೆ ಗೊತ್ತಿಲ್ಲದಿರೋ ಥರ ಬಂದು ಇಲ್ಲಿ ಕಟ್ಟಿರುವಂಥ ಒಂದು ಮನೆಯನ್ನು ಏನಂದ್ರೆ ಧ್ವಂಸ ಮಾಡಿದ್ದಾರೆ. ಇಲ್ಲಿ ಇರುವಂಥ ಎಲ್ಲ ಸಾಮಗ್ರಿಗಳು ಆ ಮನೆಗೆ ಸಂಬಂಧಪಟ್ಟಿರೋದು. ಅದನ್ನ ನಾವು ಆರಕ್ಷಕ ಠಾಣೆಗೆ ಕಂಪ್ಲೇಂಟ್ ಕೊಡೋಕೆ ಹೋದಾಗ ಅಲ್ಲಿ ಹೇಳಿದ್ವಿ ನಾವು, ನಮಗೆ ಬೆಳಿಗ್ಗೆ ಬಂದು ಯಾರು ದೌರ್ಜನ್ಯ ಮಾಡಿದಾರಲ್ಲ ಅವರೇ ಈ ಕೆಲಸವನ್ನು ಮಾಡಿದ್ದು ಅಂತ ಹೇಳಿದ್ರು ಕೂಡ ಅವರೇನಂದ್ರೆ, ಇದು ನೀವು ಯಾವ ಸಾಕ್ಷಿ ಪುರಾವೆ ಮೇಲೆ ನೀವು ನಾವು ಕಂಪ್ಲೇಂಟ್ ಕೊಡ್ತಾ ಇದ್ದೀರಿ, ನಾವು ಇದು ಯಾವ ಸಾಕ್ಷಿ ಪುರಾವೆ ಮೇಲೆ ನಾವು ಕಂಪ್ಲೇಂಟ್ ತಗೋಬೇಕು, ಇದಕ್ಕೆ ಯಾವ ನಿಮ್ಮ ಹತ್ರ ಸಾಕ್ಷಿ ಇದಾವೆ ಅಂತ ಕೇಳಿದಾಗ, ಇಲ್ಲಿ ರಾತ್ರೋರಾತ್ರಿ ಮಾಡಿದಾಗ ನಾವು ಯಾವುದು ಕಣ್ಣುಗಾವಲು ಇಡೋಕ್ಕಾಗೋದಿಲ್ಲ, ಅದನ್ನ ಯಾರು ಮಾಡಿದಾರೆ ಅಂತ ನಮ್ಗೆ ಗೊತ್ತಿದ್ದು ಆ ಅನುಮಾನಾಸ್ಪದ ನಾವು ದೂರು ಕೊಡೋಕೆ ಹೋದ್ರೂ ಕೂಡ ಆರಕ್ಷಕರು ಆ ದೂರನ್ನು ತಿರಸ್ಕರಿಸಿದ್ದಾರೆ. ಏನಂತಂದ್ರೆ ನಮ್ಗೆ ಯಾರೋ ಗೊತ್ತಿಲ್ಲ, ಆ ಗೊತ್ತಿಲ್ಲದವರು ಬಂದು ಇದು ಮನೆಯನ್ನು ಧ್ವಂಸ ಮಾಡಿದ್ದಾರೆ ಎಂದು ಕಂಪ್ಲೇಂಟ್ ಬರ್ಸ್ಕೊಂಡಿದ್ದಾರೆ. ಆದ್ರೆ ಕಂಪ್ಲೇಂಟ್ ಆದು 2 ದಿನ ಆದರೂ ಕೂಡ ಈ ಜಾಗದ ಮೇಲೆ ಯಾವುದೇ ಆದ ಪಂಚನಾಮೆ ಯಾವುದೇ ಕಾರ್ಯಗಳನ್ನು ಇನ್ನೂವರೆಗೆ ಕೈಗೊಂಡಿಲ್ಲ. ಹಾಗೆ ಆರಕ್ಷಕರು ಅವ್ರು ಕರೆದು ಯಾವ ಪಾರ್ಟಿಯನ್ನು ಅವರು ಕರೆಸ್ಕೊಂಡು ಮಾತುಕತೆ ನಡೆಸಬೇಕಾಗಿತ್ತು, ಇನ್ನೂ ಯಾವುದೇ ರೀತಿಯ ಆ ಕಾರ್ಯಗಳನ್ನು ನಡೆಸ್ಕೊಂಡಿಲ್ಲ.
ಮೀನುಗಾರ ಮುಖಂಡ ಲೋಕೇಶ್ ಮೇಸ್ತಾ, ಗಣಪತಿ ಮೇಸ್ತಾ ಮಾತನಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ಬೆಳ್ಕೊಂಡ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷ ಉಮೇಶ್ ಮೇಸ್ತಾ, ಸಂತೋಷ್ ಮೇಸ್ತಾ, ವಾಸುದೇವ್ ಮೇಸ್ತಾ ಇನ್ನು ಅನೇಕ ಮೀನುಗಾರ ಮುಖಂಡರು ಇದ್ದರು.
ಜಾಗ ಮಾರಾಟಕ್ಕಿದೆ. ಅಂಕೋಲ ತಾಲೂಕಿನ ಹಿಲ್ಲೂರಿನ ಮಾಣಿಕಾರ ಗುಡ್ಡದಲ್ಲಿ ಜಾಗ ಮಾರಾಟಕ್ಕಿದೆ. ಒಟ್ಟು ವಿಸ್ತೀರ್ಣ 3 ಎಕರೆ 13 ಗುಂಟೆ. ಇದರಲ್ಲಿ 3 ಗುಂಟೆ ಜಾಗವನ್ನು 3,60,000ಕ್ಕೆ ಮಾರಾಟ ಮಾಡುತ್ತಿದ್ದೇವೆ. ಈ ಜಾಗ ಪರಿಸರ ಪ್ರೇಮಿಗಳಿಗೆ ಸೂಕ್ತವಾಗಿದ್ದು ಹೋಮ್ ಸ್ಟೇ ಮಾಡಲು ಸೂಕ್ತವಾದ ಜಾಗವಾಗಿದೆ. ಇದರ ಬೆಲೆ 5 ಸೀಟರ್ ಕಾರಿಗಿಂತ ಕಮ್ಮಿಯಾಗಿದ್ದು 12 ವರ್ಷದಲ್ಲಿ ಹಾಕಿರುವ ಬಂಡವಾಳ 10ರಿಂದ 15 ಪಟ್ಟು ಜಾಸ್ತಿಯಾಗಿರುತ್ತದೆ. 3 ಗುಂಟೆ ಕೇವಲ 3,60,000 ರೂಪಾಯಿಗಳಿಗೆ fixed price. For more details, please contact mobile number 9620942230.